ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ ವರುಣಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮೈಸೂರಿನ ಗನ್ ಹೌಸ್ ವೃತ್ತದ ಬಳಿ ಇರುವ ಬಸವಣ್ಣನವರ ಪ್ರತಿಮೆ ಮುಂಭಾಗ ಜಮಾಯಿಸಿದ ವರುಣಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಸಾಧ್ಯವಿಲ್ಲ. ಇನ್ನು ರಾಜಕೀಯವಾಗಿ ಸಿದ್ದರಾಮಯ್ಯ ಅವರನ್ನ ಮುಗಿಸಲು ಯತ್ನಿಸ್ತಾ ಇರುವಂತಹ ಮೈತ್ರಿ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್ ಅವರ ಪಾದಯಾತ್ರೆ ಅವರವರ ಪ್ರತಿಷ್ಠೆಯಾಗಿದೆ ಅಷ್ಟೇ. ಇದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿಯಲ್ಲೂ ತೊಂದರೆಯಾಗುವುದಿಲ್ಲ. ಇನ್ನು ಮೈತ್ರಿ ಪಕ್ಷಗಳ ಪಾದಯಾತ್ರೆ ವಿರುದ್ಧ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ರಾಜು ಕುರಿಹುಂಡಿ ಮತ್ತು ಯತೀಂದ್ರ ಯುವ ಬ್ರಿಗೇಡ್ ಅಧ್ಯಕ್ಷರಾದ ಕಂಸಾಳೆ ರವಿ ಅವರು ಮಾತನಾಡಿ, ಸತ್ಯಕ್ಕೆ ಸಾವಿಲ್ಲ, ಹಾಗಾಗಿ ಸತ್ಯದ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾನೂನಾತ್ಮಕವಾಗಿ ಇದನ್ನು ನಾವು ಎದುರಿಸ್ತೇವೆ ಅಂತ ಮೈತ್ರಿ ಪಕ್ಷಗಳ ಟೀಕೆಗೆ ಉತ್ತರಿಸಿದ್ದಾರೆ. ಇನ್ನು ಬಡವರ, ದೀನದಲಿತರ, ಶೋಷಿತ ವರ್ಗದ ಕಟ್ಟಕಡೆಯ ವ್ಯಕ್ತಿಗೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿತಾ ಇರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕರುನಾಡಿನ ಜನತೆಯೇ ಬಿಟ್ಟುಕೊಡಲ್ಲ. ಇನ್ನು ಇವರ ಪಾದಯಾತ್ರೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನವನ್ನ ಕಳೆದುಕೊಳ್ತಾರೆ ಎನ್ನುವಂತಹ ಭ್ರಮೆಯಲ್ಲಿದ್ದಾರೆ ಅಷ್ಟೇ. ಕಾನೂನಾತ್ಮಕವಾಗಿ ಇದನ್ನೆಲ್ಲ ನಾವು ಎದುರಿಸ್ತೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು, ಅವರನ್ನ ಯಾರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಮೈತ್ರಿ ಪಕ್ಷಗಳ ಪಾದಯಾತ್ರೆ ವಿರುದ್ಧ ಹಲವು ಮುಖಂಡರು ವಾಗ್ದಾಳಿಯನ್ನ ನಡೆಸಿದ್ರು.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಹೆಜ್ಜೆ ಹೆಜ್ಜೆಗೂ ಎಲ್ಲ ವರ್ಗದವ್ರಿಗೂ ಏನೂ ತೊಂದರೆ ಆಗದಿದ್ದಂಗೆ ಇವತ್ತು ಗಂಟ ಮಾಡ್ಕೊಬಂದಿದ್ದಾರೆ. ಈಗೇನು ಇವರು ಮೂಡ ಹಗರಣ ಇಟ್ಕೊಂಡು ಈ ಪಾಪಿಗಳು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಈ ಆ ಶವಯಾತ್ರೆ ಈಗ ಮಂಡ್ಯಕ್ಕೆ ಬಂದಿದೆ. ಹಾಗಾಗಿ ನಾವು ಈಗೊಂದು ಅವ್ರಿಗೆ ಕರೆ ಕೊಡ್ತಾ ಇದ್ದೀವಿ. ನಮ್ಮ ಅಹಿಂದ ಒಕ್ಕೂಟದ ವತಿಯಿಂದ ಅವ್ರನ್ನ ನಾವು ಅವ್ರು ಏನೇ ಮಾಡಿದ್ರು ಸ್ವಾಗತ ಮಾಡ್ತಾಯಿದ್ವಿ. ಈಗ ನಾವು ಅದಕ್ಕೆ ಬಸವಣ್ಣನ ಪುತ್ಥಳಿ ಹತ್ರ ಬಂದು ಇದರಲ್ಲಿ ಲೋಪ ಏನಿದೆ, ಆ ಲೋಪ ಯಾರು ಒಂಬತ್ತು ಹತ್ತನೇ ತಾರೀಕು ಆದಮೇಲೆ ಗೊತ್ತಾಗುತ್ತೆ ಸಿದ್ದರಾಮಯ್ಯನವರು ಅದ್ರ ಲೋಪ ಮಾಡೋರೋ ಇಲ್ವೋ ಅಂತ.
ಸಿದ್ದರಾಮಯ್ಯ ಅವರ ಸರ್ಕಾರ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಕೂಡ ಅದೇ ರೀತಿ ದಕ್ಷವಾಗಿ ಆಡಳಿತ ಕೊಟ್ಟರು. ಮತ್ತು ಬಡವರು, ದೀನದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಇವ್ರಿಗೆಲ್ಲ ಅವ್ರದ್ದೇ ಆದಂಥ ದಾಟಿನಲ್ಲಿ, ಅವ್ರದ್ದೇ ಆದಂಥ ರೀತಿಯಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಅದು ತುಂಬ ಇಂಪಾರ್ಟ್ ತುಂಬ ಇಂಪಾರ್ಟೆಂಟ್ ಕಾರ್ಯಕ್ರಮಗಳು. ಈಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಇರಬೇಕಾದ್ರೆ ಅವರು ಈ ನಮ್ಮ ಈ ಅಕ್ಕಿ ಸೊಸೈಟಿಯಿಂದ ಅಕ್ಕಿ ಫ್ರೀ ಅಕ್ಕಿ ಕೊಟ್ಟರು. ಸೊ ಅದು ಕರೋನಾದಲ್ಲಿ ಎಷ್ಟು ಹೆಲ್ಪ್ ಆಯಿತು ಅಂತ ತಮಗೆಲ್ಲ ತಿಳಿದಿದೆ, ಪ್ರತಿಯೊಬ್ಬರಿಗೂ ಆಯಿತು. ಈಗ ಅವರು ಅಂಥ ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿರೋಂಥ ಒಬ್ಬ ಧೀಮಂತ ನಾಯಕ, ಜೊತೆಗೆ ತುಂಬ ಬಡತನದಲ್ಲಿ ಬೆಳೆದು, ತುಂಬ ತಳಮಟ್ಟದಿಂದ ಬೆಳೆದು, ಒಂದು ಹಳ್ಳಿಯಿಂದ ಇವತ್ತು ಅವರು ರಾಜ್ಯದ ನಾಯಕರಾದರು ಮತ್ತು ದಿಲ್ಲಿ ಮಟ್ಟದಲ್ಲಿ ಯಾವುದೇ ಆದಂಥ ಹಿಡಿತ ಇಟ್ಕೊಂಡು ಮಾಡ್ಕೊಂಬರ್ತಾಯಿದ್ದಾರೆ. ಸೊ ಅವ್ರಿಗೆ ಅವ್ರದ್ದೇ ಆದಂಥ ಲೆಕ್ಕಾಚಾರಗಳಿದೆ ಕೆಲವೊಂದು, ಮತ್ತು ರಾಜಕಾರಣದಲ್ಲಿ ಕೆಲವೊಂದು ಸಿದ್ಧಾಂತಗಳನ್ನ ಇಟ್ಕೊಂಡು ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ.
ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಮೂಡ ವಿಚಾರವಾಗಿ ತಗೊಂಡು ಆ ಮೂಡ ವಿಚಾರ ಏನು ತನಿಖೆಗೆ ವಹಿಸಿದ್ದಾರೆ, ತನಿಖೆ ನಡೀತಾ ಇದೆ. ಬಟ್ ಮುಖ್ಯಮಂತ್ರಿಯಿಂದ ಅವ್ರನ್ನ ಕೆಳಗಡೆ ಇಳಿಸ್ಲಿಕ್ಕೋಸ್ಕರ ಪಾದಯಾತ್ರೆ ಸ್ಟಾ ಶುರು ಮಾಡಿದ್ದಾರೆ. ಒಮ್ ಹತ್ತನೇ ತಾರೀಕೇನೋ ಮೈಸೂರಿಗೆ ಬಂದು ಪಾದಯಾತ್ರೆ ತಲುಪಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಅವ್ ಅವ್ರದ್ದು ಅಜೆಂಡಾ ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕುಟುಂಬ, ಮ ಅವ್ರ ಮಗ ಆಗಲಿ, ಮಕ್ ಮಕ್ ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಅವ್ರ ಅಣ್ಣ ತಮ್ಮದಿರು ತಮ್ಮನ ಮಕ್ಕಳೇ ಆಗಲಿ, ಅಣ್ಣನ ಮಕ್ಕಳೇ ಆಗಲಿ, ಈ ಯಡಿಯೂರಪ್ಪನ ಮಗನಂಗೆ ಚೆಕ್ಕು ವಿಚಾರವಾಗಿ ಅಥವಾ ಯಡಿಯೂರಪ್ಪನರಂಗೆ ಬೇರೆ ಬೇರೆ ಕೇಸಲ್ಲಿ ಜೈಲ್ಗೆ ಹೋಗಿ, ಈ ಕುಮಾರಸ್ವಾಮಿಯವರ ಅಣ್ಣನ ಮಕ್ಕಳಂಗೆ ಏನಾದರೂ ಹಾಸನ ಜಿಲ್ಲೆ ಮಹಿಳೆಯರಿಗೆ ಕೇಸ್ದು ವಿಚಾರವಾಗಿ ಅದೇನು ಕೇಸು ನಿಮಗೆ ಗೊತ್ತಿದೆ.
ಸಿ ಡಿ ಕೇಸ್ ಆಗಿ ಸಿ ಡಿ.
ಸಿದ್ದರಾಮಯ್ಯವರು ಒಬ್ಬರನ್ನ ಅಹಿಂದ ನಾಯಕರನ್ನ ತುಳಿಲೇಬೇಕು, ಮುಖ್ಯಮಂತ್ರಿ ಇಳಿಸಲೇಬೇಕು ಅಂತ ಹೇಳಿ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ರಾಜ್ಯದ ಜನ ಒಪ್ಪಲ್ಲ ಇವ್ರನ್ನ, ಬಿ ಜೆ ಪಿ ಅವ್ರನ್ನ. ಈಗ ಈಗ ಆರು ತಿಂಗಳಿಂದ ಮಾಧ್ಯಮದಲ್ಲಿ ಮಾಧ್ಯಮಗಳಲ್ಲಿ ನೋಡಿ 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 ಜನ ತುಂಬ ಬೇಸತ್ತಿದ್ದಾರೆ. ಈ ಕುಮಾರಸ್ವಾಮಿ ಕುಟುಂಬ ಮಾಡಿರೋ ಕೆಲಸಕ್ಕೆ ಅವ್ರು ಯಾವ ಥರ ಮುಖ ಇಟ್ಕೊಂಡು ಈಚೆ ಬಂದು ಪಾದಯಾತ್ರೆ ಮಾಡ್ತವ್ರೆ, ಇದು ಜನನೇ ಉತ್ತರ ಕೊಡ್ತಾರೆ.
ಇದೇ ವೇಳೆ ರಾಯನಹುಂಡಿ ವರುಣಾ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ರವಿಕುಮಾರ್, ಸಂಪತ್ ಕುಮಾರ್, ಕಾಂಗ್ರೆಸ್ ಮುಖಂಡರು ವರುಣಾ ಕ್ಷೇತ್ರ ನವೀನ್ ಕುಮಾರ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.